ಎರಡನೇದು, ನನ್ನ ಮೇಲೆ ಒಂದು ಆಪಾದನೆ ಬಂತು. ಸಂತೋಷ್ ಅನ್ನೋಂಥ ವ್ಯಕ್ತಿ ಆತ್ಮಹತ್ಯೆ ಮಾಡಿಕೊಂಡ. ನಾನು ತಕ್ಷಣ ಕೇಂದ್ರದ ನಮ್ಮ ನಾಯಕರ ಒಪ್ಪಿಗೆ ಪಡೆದು ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟೆ. 6 ಸ್ಥಾನ ಖಾಲಿ ಇತ್ತು 8 ತಿಂಗಳಿಂದ. ಇದರಲ್ಲಿ ನಾನು ತಪ್ಪಿತಸ್ಥವನಲ್ಲ, ನಿರ್ದೋಷಿ ಅಂತ ಆದೇಶ ಬಂತು. ಆದೇಶ ಬಂದಿದ್ದ ಮಾರನೇ ದಿನವೇ ಮಾನ್ಯ ಯಡಿಯೂರಪ್ಪನವರು, ಮಾನ್ಯ ಬಸವರಾಜ ಬೊಮ್ಮಾಯಿಯವರು ಹೇಳಿಕೆ ಕೊಟ್ಟರು, ಇನ್ನು 2 ದಿನದಲ್ಲಿ ಈಶ್ವರಪ್ಪನವ್ರನ್ನ ನಾವು ಕ್ಯಾಬಿನೆಟ್ ತಗೋತೇವೆ. ಕೊನೆ ತನಕ ಯಾಕೆ ತಗೊಂಡ್ಲಿಲ್ಲ? ನಾನು ಇವತ್ತಿಗೂ ಅದು ಯಕ್ಷ ಪ್ರಶ್ನೆ. ಮೂರನೇದು, ಚುನಾವಣೆ, ವಿಧಾನಸೌಧ ಚುನಾವಣಾ ಸಮಿತಿನಲ್ಲಿ, ಆಯ್ಕೆ ಸಮಿತಿನಲ್ಲಿ ನೀವು ನಿಲ್ಲೇಬೇಕು ಅಂತ ಹೇಳ್ಕೊಂಡು ಭಾಳ ಒತ್ತಾಯ ಮಾಡಿದ್ರು. ನಾನು ಬೇಡ ಅಂತಂದರೂ ಕೂಡ ಕೇಳಲಿಲ್ಲ. ಯಡಿಯೂರಪ್ಪನವ್ರು ಕೂಡ ವಿಧಾನಸೌಧದಲ್ಲಿ ಇರಲ್ಲ, ನೀವು ಇರಲೇಬೇಕು ಅಂದರು. ಎಲ್ಲರ ಒತ್ತಡಕ್ಕೆ ಒಪ್ಪಿ ಆಯಿತು ಅಂತ ನಾನು ಹೇಳಿದೆ. ನನ್ನ ಹೆಸರು ಒಂದೇ ಹೆಸರು ಶಿವಮೊಗ್ಗದಿಂದ ಕೇಂದ್ರಕ್ಕೆ ಹೋಯ್ತು. ನಾಳೆ ಸೀಟ್ ಅನೌನ್ಸ್ ಆಗಬೇಕು ಅನ್ನೋಂಥ ದಿನ, ಹಿಂದಿನ ದಿನ ಬೆಳಿಗ್ಗೆ ನನ್ನ ದೆಹಲಿಯಿಂದ ಫೋನ್ ಬಂತು. ನೀವು ಮತ್ತು ಜಗದೀಶ್ ಶೆಟ್ಟರ್ ಇಬ್ಬರು ಕೂಡ ಚುನಾವಣಾ ಇದರಿಂದ ಸ್ಪರ್ಧೆ ಮಾಡಬಾರ್ದು ಅಂತ. 2 ನಿಮಿಷಕ್ಕೆ ನಾನು ಪತ್ರ ಬರೆದೆ, ಆಯಿತು ಅಂತ. ಜಗದೀಶ್ ಶೆಟ್ಟರ್ ಕಾಂಗ್ರೆಸ್ ಸೇರಿಕೊಂಡ್ರು, ಅವ್ರ ವಿಚಾರ ಬೇರೆ, ನಾನು ಅದಕ್ಕೆ ಹೋಗಲ್ಲ. ಆಮೇಲೆ ಅವರಿಗೆ BJP ಕರ್ಕೊಂಬಂದು MP ticket ಕೊಟ್ಟು ಎಲ್ಲ ಮಾಡಿದ್ರು. ನಾನು 2 ನಿಮಿಷಕ್ಕೆ ಪತ್ರ ಬರೆದ ಮೇಲೆ ನರೇಂದ್ರ ಮೋದಿಯವರು ಕೂಡ ನನ್ನ ಪಕ್ಷ ನಿಷ್ಠೆ ಬಗ್ಗೆ ಅಭಿನಂದನೆ ಸಲ್ಲಿಸಿದ್ರು.
ರಾಜ್ಯದ ಅನೇಕರು ನಾಯಕರುಗಳು ಪಕ್ಷನಿಷ್ಠೆ ಬಗ್ಗೆ ನನಗೆ ಅಭಿನಂದನೆ ಸಲ್ಲಿಸಿದ್ರು. ಸಂಘ ಪರಿವಾರದವರು ಕೂಡ ನನಗೆ ಪಕ್ಷನಿಷ್ಠೆ ಬಗ್ಗೆ ಅಭಿನಂದನೆ ಸಲ್ಲಿಸಿದ್ರು. ಕೊನೆ ಅವರು ನಮ್ಮ ಮನೆಗೆ ಬಂದವರು ನಾಯಕರುಗಳು, ನಿಮಗೆ ಮತ್ತು ನಿಮ್ಮ ಮಗನಿಗೆ ಏನಾದ್ರು ನಾವು ಮಾಡ್ತೇವೆ ಅಂತ ಹೇಳಿದ್ರು. ನಾನು ಹೇಳಿದೆ, ನನಗೆ MLA, MLC, MP, ರಾಜ್ಯಸಭೆ ಅಥವಾ ರಾಜ್ಯಪಾಲ ಇದ್ಯಾವುದು ಬೇಡ, ಆಯಿತು ನಿಮ್ಮ ಮಗನೇ ಮಾಡ್ತೇವೆ ಅಂದರು. ನಾನು ಹೇಳಿದ್ದಲ್ಲ, ಅವರೇ ಹೇಳಿದರು. ನನಗೆ ಸಂಘಟನೆಯಲ್ಲಿ ಜವಾಬ್ದಾರಿ ಕೊಡಿ ಎಂದೆ. ಆಯಿತು ಅಂದರು. ಕೊನೆಗೆ ನನ್ನ ಮಗನಿಗೆ ಹಾವೇರಿನಲ್ಲಿ ಟಿಕೆಟ್ ಕೊಡ್ತೀನಿ, ಟಿಕೆಟ್ ಕೊಟ್ಟೇ ಕೊಡ್ತೀನಿ, ಓಡಾಟ ಮಾಡಿ ಗೆಲ್ಲಿಸ್ತೀನಿ ಅಂತ ಮಾನ್ಯ ಯಡಿಯೂರಪ್ಪನವರು ಕೂಡ ಹೇಳಿದರು. ಯಾಕೆ ಕೊಡಲಿಲ್ಲ ಗೊತ್ತಿಲ್ಲ. ನನ್ನ ಮನಸ್ಸಲ್ಲಿರೋಂಥ ಗೊಂದಲಗಳನ್ನು ನಾನು ನಿಮ್ಮ ಮುಖಾಂತರ ರಾಜ್ಯದ ಜನರ ಮುಂದೆ ಇಡ್ತಾ ಇದ್ದೀನಿ. ಬ್ರಿಗೇಡ್ ಯಾಕೆ ಬೇಡ ಅಂದ್ರಿ? ಕ್ಲೀನ್ ಚೀಟ್ ಸಿಕ್ಕರೂ ಕೂಡ, ನಿರ್ದೋಷಿ ಅಂತ ಕ್ಲೀನ್ ಚೀಟ್ ಸಿಕ್ಕರೂ ಕೂಡ ಮಂತ್ರಿ ಮಾಡ್ತೀನಿ ಅಂತೇಳಿ ಯಾಕೆ ಮಾಡಲಿಲ್ಲ 8 ತಿಂಗಳು ಕೂಡ? ನೀವೇ ಮನೆಗೆ ಬಂದು ನಿಮಗೇನಾದ್ರು ಸಂಘಟನೆಯಲ್ಲಿ ಜವಾಬ್ದಾರಿ ಬೇಕು ಅಂತ ಕೊಡ್ತೀವಿ ಅಂತೇಳಿ ಮಗನಿಗೆ MP ticket ಕೊಡ್ತೀವಿ ಅಂತೇಳಿ ಯಾಕೆ ಕೊಡಲಿಲ್ಲ? ನನಗೆ ಈ ನಿಮಿಷ ತನಕ ಅದಕ್ಕೆ ಗೊತ್ತಿಲ್ಲ. ಇದೆ ಸಂಬಂಧಪಟ್ಟರೋದಕ್ಕೆ ನಾನು ಯಾರಿಂದನೂ ಉತ್ತರ ನಿರೀಕ್ಷೆ ಮಾಡಲ್ಲ. ಅದು ಈಗ ನನ್ನ ಆಸೆ, ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಲಿಲ್ಲ ಅಂದರೆ ಪೂರ್ಣ ಬಹುಮತ, ಭಾರತೀಯ ಜನತಾ ಪಾರ್ಟಿದೆ ಪೂರ್ಣ ಬಹುಮತ ಬರೋಕ್ಕಾಗಲಿಲ್ಲ. ಕರ್ನಾಟಕ ರಾಜ್ಯದಿಂದಲೇ ನಾವು ಶಕ್ತಿ ಹಾಕಿದ್ದಿದ್ದರೆ ನಮ್ಮ 25 ಸೀಟಲ್ಲಿ ಒಂದೋ ಎರಡೋ ಹಿಂದೆ ಮುಂದೆ ನಾವು ಖಂಡಿತ ತೊಗೊಂಡಿದ್ದಿದ್ರೆ ನಾವೀಗ ಬೇರೆಯವ್ರ ಹತ್ರ ಹೋಗಿ ಕೈಕಾಲು ಹಿಡಿಯೋ ಸ್ಥಿತಿ ಬರ್ತಿರಲಿಲ್ಲ. ನಮ್ಮ ಈ ಒಂದು ಸಮಸ್ಯೆಗಳೆಲ್ಲ ಪರಿಹಾರ ಮಾಡಿಕೊಂಡಿದ್ದರೆ 66 ಸೀಟಿಗೆ ಕರ್ನಾಟಕ ರಾಜ್ಯದಲ್ಲಿ BJP ಇಳಿತಿರಲಿಲ್ಲ.
ಹೀಗಾಗಿ ನಾನು ಮಾನ್ಯ ಯಡಿಯೂರಪ್ಪನವ್ರಿಗೆ ಪ್ರಾರ್ಥನೆ ಮಾಡ್ತೇನೆ, ನೀವು ಕೇಂದ್ರದ ನಾಯಕರಾಗೇ ಇರ್ರಿ, ನಿಮ್ಮ ಮಗನ್ನ ರಾಘವೇಂದ್ರ ಅವ್ರನ್ನ ಏನಾರೂ ಇನ್ಫ್ಲೂಯೆನ್ಸ್ ಮಾಡಿ ಕೇಂದ್ರದ ಮಂತ್ರಿ ಮಾಡಿ, ನಿನ್ನ ಇನ್ನೊಬ್ಬ ಮಗ MLA ಆಗಿದ್ದಾನೆ, ಅವನು ಮುಖ್ಯಮಂತ್ರಿ ಮಾಡಿ, ನಂದೇನು ಅಭ್ಯಂತರ ಇಲ್ಲ. ಆದರೆ ಭಾರತೀಯ ಜನತಾ ಪಾರ್ಟಿಯ ಈ ನೀತಿ ನಿಯಮಗಳಿದಾವಲ್ಲ, ಈ ಕುಟುಂಬದಿಂದ ಹೊರಗಡೆ ಬರಬೇಕು ಅನ್ನೋದನ್ನು, ಇದಕ್ಕೆ ನಿಮ್ಮ ಉತ್ತರ ಏನು? ಈ ಪಕ್ಷ ಉಳಿಬೇಕು ಅಂತ ಎಲ್ಲ ಇಡೀ ರಾಜ್ಯದ ಲಕ್ಷಾಂತರ ಜನ ಕಾರ್ಯಕರ್ತರು ಇಷ್ಟಪಡ್ತಿರ್ಬೇಕಾದ್ರೆ ನೀವು ನಿಮ್ಮ ಇಬ್ಬರು ಮಕ್ಕಳದೇ ಚಿಂತೆ ಮಾಡಿಕೊಂಡು ಅವ್ರು ಮಾತ್ರ ಸ್ಥಾನಮಾನಗಳಲ್ಲಿ ಇದ್ಕೊಂಡು ಪಕ್ಷದ ನೀತಿ ನಿಯಮಗಳನ್ನು ಮೀರಿ ನಿಮ್ಗೆ ಒಂದೇ ಕುಟುಂಬ ಮುಂದೆ ಬಂದರೆ ಸಾಕಾ? ಒಂದು. ಎರಡನೇದು, ನಾನು ಹೇಳಿದ್ನಲ್ಲ, ಲಿಂಗಾಯತ್ ಸಮಾಜದ ಪ್ರಬಲ ನಾಯಕರು, ಅದರ ಜೊತೆಗೆ ಹಿಂದುಳಿದ ಸಮಾಜವನ್ನು ಬೆಳೆಸೋ ದಿಕ್ಕಿನಲ್ಲಿ ನಿಮ್ಮ ಪ್ರಯತ್ನ ಯಾಕೆ ಮಾಡ್ತಿಲ್ಲ? ಕೇಂದ್ರ ನಾಯಕರು ಸಂಗೊಳ್ಳಿ ರಾಯಣ್ಣ ಬ್ರಿಗೇಡನ್ನು ನಿಲ್ಲಿಸ್ತೀನಿ ಅಂತ ನಾನು ಒಪ್ಕೊಂಡಾಗ OBC Morcha ನಿನ್ನ ಕೈಯಲ್ಲಿ ತಗೊಂಡು ಹಿಂದುಳಿದ ವರ್ಗದವ್ರನ್ನ ದೊಡ್ಡ ಸಂಘಟನೆ ಮಾಡಬೇಕು ಅಂತ ನಂಗೆ ಸೂಚನೆ ಕೊಟ್ಟರು. ಆಗ ಯಡಿಯೂರಪ್ಪನ ರಾಜ್ಯ ಅಧ್ಯಕ್ಷರು. ಆದರೆ ಇಲ್ಲಿ ನನಗೆ ಬೆಂಬಲ ಸಿಗಲಿಲ್ಲ ಯಡಿಯೂರಪ್ಪನವರಿಂದ. ಹಾಗಾಗಿ ಅವ್ರಿಗೆ ಇಷ್ಟ ಇಲ್ಲ ಅಂದ ತಕ್ಷಣ ನಾನು ಯಾಕೆ ಮಾಡಬೇಕು ಅಂತ ಮಾಡೋಕ್ಕೆ ಮುಂದುವರಿಲಿಲ್ಲ. ಈ ಎಲ್ಲ ಅಂಶಗಳನ್ನು ರಾಜ್ಯದ ಎಲ್ಲ ಕಾರ್ಯಕರ್ತರು ಮನಸ್ಸಲ್ಲಿರೋಂಥ ಭಾವನೆಯನ್ನು ನಾನು ಈ ಪತ್ರಿಕಾಗೋಷ್ಠಿ ಮುಖಾಂತರ ಸಮಾಜದ ಮುಂದೆ, ಹಿರಿಯರ ಮುಂದೆ, ಪಕ್ಷದ ಹಿರಿಯರ ಮುಂದೆ ಇಡ್ತಾ ಇದ್ದೀನಿ. ಈ ದೇಶಕ್ಕೆ ಭಾರತೀಯ ಜನತಾ ಪಾರ್ಟಿ ಒಂದೇ ಆಶಾಕಿರಣ. ಇಲ್ಲಿರೋಂಥ ನ್ಯೂನತೆಗಳನ್ನು ಸರಿ ಮಾಡಬೇಕು ಅನ್ನೋಂಥ ಒಂದೇ ಉದ್ದೇಶ ನಂದು ಕೂಡ ಇದೆ. ಯಡಿಯೂರಪ್ಪನವ್ರ ಮೇಲೆ ದ್ವೇಷ ಆಗಲಿ, ಅವ್ರ ಕುಟುಂಬದ ಬಗ್ಗೆ ದ್ವೇಷ ಆಗಲಿ ನನಗಿಲ್ಲ.
ಆದರೆ ನನ್ನ ಪಕ್ಷ ಹಾಳಾಗೋಗ್ತಿರೋದು ನೋಡೋಕ್ಕೆ ನನಗೆ ಸಮಾಧಾನ ಆಗ್ತಿಲ್ಲ. ನರೇಂದ್ರ ಮೋದಿಯವರ ಅಲೆ ಸಂಘಟನೆ ಇರೋ ಕಡೆ ಇದೆ. ಶಿವಮೊಗ್ಗ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಮಂಗಳೂರು, ಉಡುಪಿ, ಚಿಕ್ಕಮಗಳೂರು, ಧಾರವಾಡ, ಇಡೀ ರಾಜ್ಯದಲ್ಲಿ 25 ಸೀಟ್ ನಾವು ತಗೊಂಡಂಥ ಸಂದರ್ಭದಲ್ಲಿ ಸಂಘಟನೆಯೂ ಶಕ್ತಿಶಾಲಿಯಾಗಿತ್ತು. ನರೇಂದ್ರ ಮೋದಿಯವರ ಅಲೆನೂ ಕೂಡ ನಾವು ಬಳಸ್ಕೊಂಡ್ವಿ. ನರೇಂದ್ರ ಮೋದಿಯವರ ಅಲೆ ಇಲ್ಲ ಅಂದಿದ್ರೆ ಏನಾಗ್ತಿತ್ತು ಕರ್ನಾಟಕ ರಾಜ್ಯದಲ್ಲಿ ನನಗೆ ಗೊತ್ತಿಲ್ಲ. ಆದರೆ ಲಿಂಗಾಯತರು, ಒಕ್ಕಲಿಗರು ಜೊತೆಗೆ ಹಿಂದುಳಿದವ್ರನ್ನ, ದಲಿತರನ್ನು ಕೂಡ ನೀವು ನೇರವಾಗಿ MP ticket ಕೊಡೋಂಥ ಶಕ್ತಿ ಇರೋ ಕಡೆ MP ticket ಕೊಡಿ, MLA ticket ಕೊಡೋಂಥ ಕಡೆ MLA ticket ಕೊಡಿ, ಸಣ್ಣ ಸಣ್ಣ ಜಾತಿಯವರಿಗೆ MLCನಾರು ಮಾಡಿ. ಅವ್ರಿಗೇನು ಅನ್ಸುತ್ತೆ, ಭಾರತೀಯ ಜನತಾ ಪಾರ್ಟಿ ನಮ್ಮನ್ನೂ ಗುರುತಿಸಿದೆ ಅಂತ ಅಂದ್ಕೊಂಡು, ನಾವು ಮುಖ್ಯವಾಹಿನಿಯಲ್ಲಿದ್ದೀವಿ ಅಂತ ಅಂದ್ಕೊಂಡು, ಇಲ್ಲಿ ಲಿಂಗಾಯತರು ನಿಂತಿರಲಿ, ಅತ್ಲಾಗೆ ಒಕ್ಕಲಿಗರು ನಿಂತಿರಲಿ, ಯಾರೇ ನಿಂತಿದ್ರು ಕೂಡ ಆ ಸಣ್ಣ ಸಣ್ಣ ಸಮಾಜದವರು ಕೂಡ, ಹಿಂದುಳಿದವರು ಕೂಡ ಬೆಂಬಲ ಕೊಡ್ತಾರೆ. ಅವ್ರಿಗೂ ಪಕ್ಷ ನಿಷ್ಠೆ ಇದೆ, ಅವ್ರಿಗೂ ರಾಷ್ಟ್ರ ನಿಷ್ಠೆ ಇದೆ. ಆ ಹಿಂದುಳಿದವರು, ದಲಿತರು ಪಕ್ಷ ನಿಷ್ಠೆಯಲ್ಲಿ, ರಾಷ್ಟ್ರ ನಿಷ್ಠೆಯಲ್ಲಿ ಎಲ್ಲೂ ಕಮ್ಮಿ ಇಲ್ಲ. ಆದರೆ ಅವ್ರ ಸಂಖ್ಯೆ ಕಡಿಮೆ ಇರ್ಬೋದು, ಜನಸಂಖ್ಯೆ ಕಮ್ಮಿ ಇರ್ಬೋದು. ಆ ಜನಸಂಖ್ಯೆ ಕಡಿಮೆ ಇದೆ ಅನ್ನೋಂಥ ಒಂದೇ ಕಾರಣಕ್ಕೆ ಅವ್ರನ್ನ ತುಳಿಯೋದು ಎಷ್ಟರ ಮಟ್ಟಿಗೆ ಸರಿ, ಅವ್ರ ಬೆಂಬಲ ಕೊಡದೇ ಇರೋದು ಎಷ್ಟರ ಮಟ್ಟಿಗೆ ಸರಿ? ಇದು ನನ್ನ ಮನಸ್ಸಿನಲ್ಲಿ ಕೊರಗ್ತಾ ಇರೋಂಥ ಕೊರಗು. ಬರುವಂಥ ದಿನ ಇವನ್ನೆಲ್ಲವೂ ನಾನೇನೇನು ಕೊರತೆಗಳಿದೆ ಅದನ್ನು ತುಂಬಿಕೊಂಡು ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಬೇಕು, ಕೇಂದ್ರದಲ್ಲಿ ನರೇಂದ್ರ ಮೋದಿ ಪೂರ್ಣ ಬಹುಮತದಿಂದ ಅಧಿಕಾರಕ್ಕೆ ಬರಬೇಕು. ಇದು ನನ್ನ ಆಸೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.